ಲೇ ಎಲ್ಲಿಗೆ ಹೊಂಟಿಲೇ? ನಿಂದ್ರ ನಿಂದ್ರ.
ಊಲಿಗೊಂತೀನಿ ಮಾಮ, ಊಲಿಗೊಂತೀನಿ.
ಯಾಕ?
ಮಮ್ಮಿ ಫೋನ್ ಮಾಡಿದ್ಲು, ನನಗೇನ ಕನ್ನೆ ಹತ್ಯವಲ್ಲ ಅಂತ, ಎಲ್ಲಿ ನನಗೆ ಕುಂದ್ಯಾಗ ಏನ ದೋತ್ ಐತಂತ, ಕುಂದ್ಯಾಗ ದೋಚ ಐತಂತ ಮಾಮ.
ಏನಂತ? ಹಾ, ಎದ್ರಾಗ? ಕುಂಡ್ಯಾಗ ಅಲ್ಲೋ ಯಪ್ಪ, ಕುಂಡಲ್ಯಾಗ.
ಮಾಮಮ್ಮ ಅದ್ಲಾಗ ದೋಚ ಐತಂತ.
ಹಾ,
ಅದಕ್ಕ ಮಾಮ ಚಿಚಲ್ಕ ತಲೆ ಮೇಲೆ ಚಪ್ಪಲ್ ಇತ್ಕೊಂಡ್ ಪಾದಯಾತ್ರೆ ಮಾಡಿದ ಪಲ್ಯದ ಆಕೈತಂತ.
ನಾಳೆ ಮದುವೆ ಐತ್ಲೆ ನಿಂದು?
ಆ ಯಾ ಜೊತಿ?
ನನ್ನ ತಂಗಿ ಜೊತೆ.
ನಿನ್ ತಂಗಿ ಜೊತೆಯ?
ಹಾ,
ಒಲ್ಲೆಪ್ಪ ಮಾದಯ್ಯ, ಇದ್ದ ಮಾದಿದಿಲ್ಲಪ್ಪ, ಎಲ್ಲ ನೋದಿದ್ಯಾ.
ಏನ
ಬಾ ನಿಮ್ಮ ಅಕ್ಕನ ಮನೆಗೆ ಹೋಗುಂಬ, ಅಲ್ಲಿ ಹೋಗುಂಬ, ಇಲ್ಲಿ ಹೋಗುಂಬ ಅಂತ ಕಲ್ಕೊಂಡೋಗಿ ತ್ವಾಟದಾಗ ಬೇಸಂಗ ಗುಮ್ಮಾಕತ್ತೆ ಅಂದ್ರೆ ಏನ್ ಮಾಡ್ಲಿ ಮಾಮ? ಮೊದ್ಲ ಇಲ್ಲದ ಹಿಂಗದೀನಿ ಮಮ್ಮ. ಒಲ್ಲಿ ಮಮ್ಮ, ನಿನ್ ಮದ್ವಿನಿ ಬ್ಯಾದ ಏನು ಬ್ಯಾದ ಮಮ್ಮ, ನಾ ಹೊಕ್ಕಿನ ತಾಲಿ ಬಿಲು ಮಮ್ಮ ನನಗ.
ಲೇ ಇರೋಕ ತಂಗಿದಾಳ ಮಾಡ್ಕೋ, ಈ ಮನಿ ನಿನ್ನ ಹೆಸರ್ಲೆ ಹಚ್ತೀನಿ.
ಆ ಈ ಮನಿ ಅಲ್ಲ ಮಾಮ, ಈ ಮನಿ ಕತ್ತಿಸ್ಬೇಕಾದ್ರ ಏಸ್ ಮಂದಿ ತಾಲಿ ಹದಿಯೋ, ಏಸ್ ಮಂದಿ ಮನಿ ಬೆಂಕಿ ಹಚ್ಚಿಯೋ.
ಹಾ, ನಿನ್ನ ಹೆಸರ್ಲೇನ. ಹಾ,
ಒಲ್ಲೆಪ್ಪ ಯಪ್ಪ ಮಾಮ, ಒಲ್ಲೆ ಅಂದ್ರ ನಾವ್ ಅಲ್ಲೇ ದಾದಿ ಬಿದ್ದ ನಂಗೆ ಹೊಕ್ಕಿನಿ ಮಾಮ.
ಏನ?
ಅಲ್ಲೈತಲ್ಲ ಮ್ಯಾಲೆ ದೇವ್ರ, ಅಲ್ಲಿ ಅಲ್ಲಿ ಇದು ನಮ್ದು ಬಾದಿಗೆ ಮನಿ, ಅಲ್ಲೈತಿ ನಮ್ದು ಸ್ವಂತ ಮನಿ, ಅದು ನಮ್ಮ ಮನಿ ಮಾಮ.
ಹಾ, ಎಲ್ಲಿ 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 ಎಲ್ಲೆ?
ಅಲ್ಲೇ ಅಂದ್ರ ಅಲ್ಲೆಲ್ಲ ದೇವ್ರ ಹತ್ರ, ದೇವ್ರ ಹತ್ರ.
ಹೌದಾ?
ಹಾ ಮಾಮ, ಒಂದ್ ಕೈಲಿ ದಾನ ಮಾಡಿದ್ರ ಇನ್ನೊಂದು ಕೈಗೆ ಗೊತ್ತಾಗ್ಬಾರ್ದು, ಹಂಗ ಮಾಡ್ಬೇಕು. ಎಷ್ಟೋ ಬರೋರ್ ಮಕ್ಳಿಗೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಪುನೀತ್ರವ್ರನ್ನ ಎಲ್ಲಾರು ಇಲ್ಲೇ ಇಲ್ಲಿ ಇತ್ಕೊಂಡಾರ ಮಾಮ. ನಿನ್ನಂತೂ ಇತ್ಕೊಂತಾರಪ್ಪ ಯಪ್ಪ, ಹೇಳಾಕ ವಲ್ಲರ. ಓದ್ಯಾಸಿ ಕ್ವಾನ ಕ್ವಾನ ಕದದಂಗ ಕದೀತದ ಮಾಮ, ನಿನ್ನ ಬಿದದಿಲ್ಲ. ಈ ನೊಂದ ಪೇಮಿ ಚಾಪ ನಿನಗೆ ತತ್ತೆ ತತ್ತದ ಮಾಮ. ಎಷ್ಟು ದಿನ ಇಲ್ಲೇ ಇರತಿ ನಿನ್ನ ಮನಿ ಬ್ಯಾರೈತಿ, ಎಷ್ಟು ದಿನ ಇಲ್ಲೇ ಇರತಿ ನಿನ್ನ ಮನಿ ಬ್ಯಾರೈತಿ. ಬಣ್ಣದ ಮನಿಯ ಕಟ್ಟಿಸಿದಿ ಜೋರ, ಸ್ಥಿರವಾಗಿ ನನಗ ಉಳಿಲಿಲ್ಲ ಪೂರ. ಬಣ್ಣದ ಮನಿಯ ಕಟ್ಟಿಸಿದಿ ಜೋರ, ಸ್ಥಿರವಾಗಿ ನಿನಗ ಉಳಿಲಿಲ್ಲ ಪೂರ. ಮಾಮ ಎಷ್ಟು ದಿನ ಇಲ್ಲಿ ಇರ್ಬೇಕಂತ ಮಾದಿ ಮಾಮ? ಬ್ಯಾದ ನಿನ್ ಮದುವೆನ ಬ್ಯಾದ, ಏನು ಬ್ಯಾದ ಮಾಮ, ನಾ ಹೊಕ್ಕಿನಿ ಮಾಮ, ಹೊಕ್ಕಿನಿ.
ನಿಂದ್ರಲೇ, ಮದ್ವೆ ಮಾಡ್ಕೋ.
ಚಪ್ಪಲ ಹರಿತಾವ ನಿನಗೆನ್ನ ಓಲಿ ಬಿದ ಅಂತೇಳಿ ಮಾಮ ಇತ್ತೋತನ ಮರ್ಯಾದೆ ಕೊತ್ರ ಮರ್ಯಾದೆ ಬದಾವಲ್ಲ ನಿನಗ. ಮದ್ವೆ ಸುದ್ದಿ ತೆಗೆದು ಚಪ್ಪಲ ತಗೋತೀನಿ ನಿಮ್ಮ ಮೌನ ಕಲಸ್ ಕಸ ಮತ್ತೆ ನಿಮ್ಮ ಹಚ್ಚ ಮಕ್ಳು.
ಇವನು ಕೈಯಾಗ ಸಿಕ್ಕ ನಾವು ಗುಮ್ಮಿಸ್ಕೊಂಡ್ ಮತ್ತೆ ನಮ್ಮ ಅವ್ವಾರ್ ಸತೆ. ಅಲ ಅಲ ಗುಕ್ಕ, ನಿನ್ನಂತ ಗುಕ್ಕಕ್ಕಂತ ವಿಶ್ವ ಸುಂದರಿ ಸಿಗ್ತಾಳಂತ ಮಾಡಿ ಎಲ್ಲೇ? ಏನಿಲ್ಲ, ಹೀರೋನ್ ತಗೊಂಬರ್ತೀನಿ, ಹೀರೋನ.